Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ ಸಂಗೀತ ವ್ಲಾಗ್ ಇನ್ ಕನ್ನಡ. ಇವತ್ತು ನಾನು ರೆಡಿಯಾಗಿದ್ದೀನಿ. ಎಲ್ಗಪ್ಪ ಅಂದರೆ ನನ್ನ ಫ್ರೆಂಡ್ ಪಕ್ಕದ ಮನೆಯದು ಸತ್ಯನಾರಾಯಣ ಪೂಜೆ ಇತ್ತು, ಅದರಿಂದ ನನ್ನ ಕರೆದಿದ್ರು. ಅದಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ನಾನು ಮತ್ತು ನನ್ನ ಮಗಳು ರೆಡಿ ಆಗ್ತಾ ಇದ್ದೀವಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ಈ ವಿಡಿಯೋ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ನನ್ನ ಫ್ರೆಂಡ್ ಮನೆ ಹತ್ರ ಬಂದು ಕೂತಿದ್ದಾರೆ ಮಾತಾಡಿಕೊಂಡು ಮೇಡಮ್ಮು. ಅವಳಲ್ಲ ಯಾಕೋ ತುಂಬ ಸೀರಿಯಸ್ ಆಗಿ ಫೋನಲ್ಲಿ ಮಾತಾಡ್ತಾ ಇದ್ದಾಳೆ, ತೋರ್ಸಲ್ಲ ಅವಳನ್ನ, ಬೈತಾಳೆ. ಆ ಡುಮ್ಮು ಬಂದಿದ್ದಾಳೆ.
ಅದ್ ಯಾಕೆ ತೆಗಿತಾ ಇದೀಯಾ?
ಓಹೋ, ಏನು ಫುಲ್ ಮೇಡಮ್ ಮಿಂಚಿಂಗು.
ಅವಳು ಕವರಲ್ಲಿ ಹಾಕೋ ಬಂದವ್ರು ತಾನೆ, ಅದನ್ನ ಬೇರೆ ತೆಗೆದು ಬೇರೆ ತೋರಿಸ್ತಾಳೆ.
ಹ್ಞೂ ಹಾಯ್ ಮಾಡೆ, ಹಾಯ್. ಇವಾಗ ಇಬ್ಬರು ರೆಡಿಯಾಗಿದ್ದೀವಿ. ಆ ಮೇಡಮ್ ರೆಡಿಯಾಗಿಲ್ಲ ಇನ್ನು. ಆ ಮೇಡಮ್ ಎಷ್ಟು ಗಂಟೆಗೆ ರೆಡಿ ಆಯ್ತಾರೋ ಏನೋ ಗೊತ್ತಿಲ್ಲ. ಇವಾಗ ಮೂರು ಜನನೂ ರೆಡಿಯಾಗಿ ಸತ್ಯನಾರಾಯಣ ಸ್ವಾಮಿ ಕುಣಿಸಿದ್ರಲ್ಲ, ಅಲ್ಲಿ ಹೋಗ್ತಾ ಇದ್ದೀವಿ ಪೂಜೆಗೆ.
ಆಂಟಿ ಹಿಡಿಯೇ, ಆಂಟಿ ಹಿಡಿಯೇ.
ಏನು ಅಭ್ಯಂತರ ಇಲ್ವಾ? ನಾನು ಯಾರನ್ನು ಬಲವಂತ ಮಾಡಿ ಶೂ ಇದು ಮಾಡಿ ಕ್ಯಾಮ್ರಾ ಮುಂದೆ ಇಟ್ಕೊಳ್ಳಲ್ಲ.
ಇಲ್ಲಿ ಈ ಸೈಡ್ ಇದೆ, ಈ ಸೈಡ್ ಇದೆ, ಹಿಂದೆ ಇದೆ,
ನೋಡಿ ಚೆನ್ನಾಗಿ ಕಾಣ್ತಾ ಇದ್ದಾಳಂತ ಇವಳು ಐವತ್ತು ಸತಿ ಬರ್ತಾ.
ಹಿಂದೆ ತೋರ್ಸಿ.
ಇವಾಗ ಊಟಕ್ಕೆ ಹೋಗ್ಬೇಕು, ನಿಂತಿದ್ದೀವಿ. ರಶ್ ಇದೆ ಊಟದಲ್ಲಿ, ಅದರಿಂದ ನಿಂತಿದ್ದೀವಿ. ಹಾಯ್ ಹಾಯ್ ಮಾಡು ಇತಾನ್.
ಹಾಯ್ ಮಾಡ್ದ, ಬಿಡು, ಅವ್ನ್ ಮಾಡಲ್ಲ.
ಅವ್ನು ಊಟಕ್ಕೆ ಕಾಯ್ತಾವನೆ, ಹಾಯ್ ಅಂದ್ಮೇಲೆ ಮಾಡ್ತಾನೆ. ಬೇಡ ತಿನ್ನಮ್ಮ. ಇವಾಗ ಊಟಕ್ಕೆ ಕುತ್ಕೊಳ್ಳೋಣ ಅಂತ ಹೋದು, ಆದರೆ ಫುಲ್ ಆಗ್ಬಿಟ್ಟಿತ್ತು. ಅದಕ್ಕೆ ಆಮೇಲೆ ನೆಕ್ಸ್ಟ್ ಟ್ರಿಪ್ ಕುತ್ಕೊಳ್ಳೋಣ ಅಂತ ಬಂದು. ಈ ಅಜ್ಜಿ ಸ್ವೀಟ್ ಸೀಟೇ ಬಿಡ್ಲಿಲ್ಲ ನನಗೆ ನೀವು.
ಏ ಮೊದ್ಲೇ ಮೊದ್ಲೇ.
ಇವಾಗ ಬಂದು ಊಟಕ್ಕೆ ಕುತ್ಕೊಂಡಿದ್ದೀವಿ. ಊಟ ಮಾತ್ರ ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು ನನಗೆ. ಸ್ವಲ್ಪ ತಿಂತೀನಿ, ಏನಾಗಲ್ಲ ತಿನ್ನು. ಸಣ್ಣ ಈ ಅಂತ ಝೂಮ್ ಮಾಡ್ಕೊಂಡ್ ಬರ್ತಾಳೆ. ಇವಾಗ ಊಟ ಎಲ್ಲ ಮುಗೀತು, ಬಂದು ನಾನು ನನ್ನ ಫ್ರೆಂಡು, ಇನ್ನೊಂದು ಫ್ರೆಂಡು ಪಾಪಂಗೆ ಕರ್ಕೊಂಡು ಬರ್ತಾವಳೆ. ಇವರೇನೋ ಇವ್ರ ಅತ್ತೆ ಮನೆ ಹತ್ರ ಜಾತ್ರೆ ಹಾಕೋರಂತೆ, ಬಾ ಬಾ ಅಂತ ಹಿಂಸೆ ಕೊಡ್ತಾವಳೆ, ಹೋಗೋಣ ಅಂತ. ಒಂದು ಹತ್ತು ನಿಮಿಷ ಇಲ್ಲೇ ರೆಸ್ಟ್ ಮಾಡಿ ಆಮೇಲೆ ಹೊರಡ್ತೀವಿ.
ಊಟ ಮಾಡ್ಕೊಂಡು ಬಂದಮೇಲೆ ಒಂದು ಹತ್ತು ನಿಮಿಷನೂ ಕುತ್ಕೊಳ್ಳೋಕೆ ಬಿಡಲಿಲ್ಲ, ಬಾ ಹೋಗೋಣ ಬಾ ಹೋಗೋಣ ಅಂತ. ಅವಳಿಗೆ ಜಾತ್ರೆ, ಈ ಟಮಟೆ ಬಡಿಯೋದು, ಈ ದೇವರು ಅಂದರೆ ತುಂಬ ಇಂಟ್ರೆಸ್ಟು. ಲಾಸ್ಟಲ್ಲೂ ಅಷ್ಟೇ, ಬಾರೆ ಮನೆಗೆ ಹೋಗೋಣ ಅಂದರೂ ಬರ್ತಿದ್ದಿಲ್ಲ. ನಾವು ಹೋಗ್ತೀವಿ ಅಂತ ಗಾಡಿ ತೊಗೊಂಡು ಬರಬೇಕಾದ್ರೂ ಓಡ್ ಬಂದಳು. ಅಷ್ಟು ಇಂಟ್ರೆಸ್ಟ್ ಅಂತ. ನಮಗೆ ಅಷ್ಟು ಸೌಂಡೆಲ್ಲ ಅಷ್ಟು ಇಷ್ಟ ಆಗಲ್ಲ, ಅಂದರೆ ಜಾತ್ರೆ ಎಲ್ಲ ತುಂಬ ಇಷ್ಟ ಆಗುತ್ತೆ. ಆ ಟಮಟೆ ಬಡಿಯೋ ಸೌಂಡ್ಗೆ ಸ್ವಲ್ಪ ತಲೆನೋವು ಬರುತ್ತೆ. ಇದು ಅಣ್ಣಮ್ಮನ ಕುಣಿಸಿರೋ ಜಾತ್ರೆ. ಅಣ್ಣಮ್ಮನ ಚ ಕುಣಿಸಿದ್ರು ಚೆನ್ನಾಗಿ. ನಾವು ಹೋಗಿ ಅರ್ಶಿನ ಕುಂಕುಮ ಇಟ್ಟಿದ್ರು, ಅದರಿಂದ ನಾನು ನನ್ನ ಫ್ರೆಂಡು ಹೋಗಿ ಅರ್ಶಿನ ಕುಂಕುಮ ತಗೊಂಡು ದೇವ್ರಿಗೆ ಕೈ ಮುಗಿದು ಬಂದು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಆದರೆ ದೇವ್ರನ್ನ ನೋಡೋಕ್ಕೆ ಆಗಲಿಲ್ಲ, ಯಾಕಂದರೆ ತುಂಬ ಜನ ಅಲ್ಲಿ ಆರತಿ ಮಾಡ್ತಾಯಿದ್ರು, ಅಡ್ಡ ನಿಂತಿದ್ರು. ಆದ್ದರಿಂದ ದೂರದಿಂದಲೇ ನಿಂತ್ಕೊಂಡು ಕೈ ಮುಕ್ಕೊಂಡು ಬಂದು.
One last look at those I need in my life. One last look at those who believe that the
ಇವಾಗ ದೇವ್ರನ್ನೆಲ್ಲ ನೋಡಿಕೊಂಡು ಕ್ಯಾ ಜಾತ್ರೆ ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಈ ಥರ ವಿಗ್ರಹ ಎಲ್ಲ ನಮ್ಗೆ ಅಷ್ಟು ಇಷ್ಟ ಆಗಲ್ಲ. ನನ್ನ ಫ್ರೆಂಡು ಲಕ್ಷ್ಮಿಗೆ ತುಂಬ ಇಷ್ಟ ಆಗುತ್ತೆ, ತೊಗೋತೀನಿ ಅಂತ ಇದ್ಲು. ಆದರೂ ನಾವು ಬೈದೋ ಬೇಡ, ಅದೊಂದು ಚೂರು ಕೈ ಜಾರಿ ಬಿದ್ದೋದ್ರೂ ಅದು ವೇಸ್ಟ್ ಆಗುತ್ತೆ, ಬೇಡ, ಅದ್ರ ಬದಲು ಬೇರೆ ಏನಾದರೂ ತಗೋ ಅಂತ.
ಮಾಡು ಕಾಣಿಸ್ತೀನಿ ಬರೀ ಚಿಪ್ಪಲ್ಲಿ ಆಟ ಆಡ್ತಿದ್ದೋ ನಡಿ. ನಾವಿವೆಲ್ಲ ಆಟ ಆಡ್ಬೇಕಾದ್ರೆ ಇರ್ತಿತ್ತಿಲ್ಲ. ನಾನು ಆಟ ಆಡ್ಬೇಕಾದ್ರೆ ನಾವು ಚಿಕ್ಕ ಮಗು ಇದ್ದಾಗ ಬರೀ ಚಿಪ್ಪು.
ಅನ್ಕೊಂಡು
ತಗೊಳಲ್ಲ, ಹೋಗಿ ಹೋಗಿ ನೋಡ್ತಾರೆ ಫ್ರೆಂಡ್ಸ್ ಇವರು. ನನಗೂ ಕೊಡ್ಸಲ್ಲ.
ರಬ್ಬರ್ ನೀನೇ ಕೊಡ್ಸು, ಅದು ಮಾತ್ರ ಆಗಲ್ಲ.
ನಾನು ಕ್ಯಾಶ್ ತಂದಿಲ್ಲ, ನಂತರ ಫೋನ್ ಪೇಲಿ ಅಮೌಂಟೇ ವರ್ಕ್ ಆಗಲ್ಲ.
ಫೋನ್ ಪೇ ಅಕೌಂಟೇ ಇಲ್ಲ ಬ್ಯಾಂಕಲ್ಲಿ, ಇನ್ನೇನು ಫೋನ್ ಪೇ.
ಒಂದು ಜೊತೆ ಬಳೆ ಕೊಡ್ಸೆ ಜಾತ್ರೆಯಲ್ಲಿ.
ತಗೋ ತಗೊಳಪ್ಪ, ತಗೋ, ಬಳೆ ಬೇಕು ಅಂತಲ್ಲ
ಸುಮ್ಮನೆ ಡವ್ ಅಷ್ಟೇ, ಕೊಡ್ಸಲ್ಲ.
ಕೊಡಿಸ್ತೀನಿ ತಗೋ. ಇವಾಗ ಕ್ಯಾಮ್ರಾ ಮುಂದೆನೆ ನಾನು ಕೊಡಿಸ್ತೀನಿ ತಗೋ. ಬಳೆ ಹಾಕೋದೇ ಇಲ್ಲ ನೀನು, ಇನ್ನೇಂತಕ್ಕೆ ತಗೋ ಅಂದ್ರೆ ತಗೊಳಕ್ಕಾಗಲ್ಲ ನೋಡಿ. ನಾವು ಈ ಥರ ಬ್ಯಾಗೆಲ್ಲ ಯೂಸ್ ಮಾಡಲ್ಲ, ಈ ಥರ ಜ್ಯುವೆಲರಿ ಶಾಪಲ್ಲಿ ಕೊಟ್ಟಿರೋ ಬ್ಯಾಗ್ನೇ ಯೂಸ್ ಮಾಡೋದು. ಮನೆ ಎಷ್ಟು ಚೆನ್ನಾಗಿದೆ ಅಲ್ಲ ಮನೆ. ಅಕ್ಕ
ಜಾತ್ರೆ ಮಾಡ್ಬೇಕು ಮಮ್ಮಿ, ರೊಕ್ಕ ಏನು ಬೇಡ ಅನ್ನಲ್ಲ, ಸುಳ್ಳು ಹೇಳ್ಬಾರ್ದು.
ದೀದಿ ಕ್ಯಾಮ್ರಾ ವಿಡಿಯೋ ಮಾಡ್ಕೊಂಡು
ಇಲ್ಲಿ ಸ್ವೆಟರ್ಸು ಟೂ ಹಂಡ್ರೆಡ್ ಅಂತ ಮಾರ್ತಾಯಿದ್ರು. ನೋಡೋಕ್ಕೆ ತುಂಬ ಚೆನ್ನಾಗಿತ್ತು, ನೋಡೋಣ ಅಂತ ಹೋದೋ. ನನಗೊಂದೆರಡು ಇಷ್ಟ ಆಯಿತು, ನಾನು ತೊಗೊಂಡೆ. ಹಂಗೆ ನನ್ನ ಫ್ರೆಂಡಿಗೂ ಒಂದೆರಡು ತೊಗೊಂಡ್ಲು, ಇನ್ನೊಬ್ಳು ಫ್ರೆಂಡ್ ಒಂದು ತೊಗೊಂಡ್ಲು. ಡೈಲಿ ಯೂಸ್ಗೆ ಚೆನ್ನಾಗಿರುತ್ತೆ ಅನ್ನಿಸ್ತು, ಅದರಿಂದ ತೊಗೊಂಡು.
ಮಡ್ಚ್ಕೊಳ್ಳಿ ನೀವು, ಹೆಂಗ್ ಬೇಕಂಗೆ ಹಾಕ್ಬಿಡ್ಬಿಡಿ. ಎಷ್ಟು ನಂದು ನಂದು ಅಷ್ಟೇ. ಹಲೋ
ಏಯ್, ಒಂದ್ ಐವತ್ತು ರೂಪಾಯಿ ಕಮ್ಮಿ ಮಾಡಿಸು. ಟೋಟಲ್ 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 ಒಂದು ಐವತ್ತು ರೂಪಾಯಿ ಕಮ್ಮಿ ಮಾಡಿಸು. ಕಮ್ಮಿ ಮಾಡಿ, ಒಂದು ಐವತ್ತು ರೂಪಾಯಿ ಕಮ್ಮಿ ಮಾಡಿ. ಟೋಟಲ್ ಒಂದು ಐವತ್ತು ರೂಪಾಯಿ ಕಮ್ಮಿ ಮಾಡಿ. ಒಂದು ಐವತ್ತು ರೂಪಾಯಿ ನಂದ ಕೊಡಿ. ಒಂದು ಐವತ್ತು ರೂಪಾಯಿ ಕಮ್ಮಿ ಮಾಡ್ಕೊಡಿ. ಕೇಳಿಸ್ತಾ ಇಲ್ಲ ರೀ, ಅಮೌಂಟ್ ಇಸ್ಕೊಳ್ಳಿ, ನನ್ಗೆ ಹಾಕೊಟ್ಟಿಲ್ವಲ್ಲ, ನನ್ನ ಕವರ್ಗೆ ಕೊಡಿ. ಇದು ಐವತ್ತು ರೂಪಾಯಿ ಕಮ್ಮಿ ಮಾಡಿ ಹೋಗ್ಲಿ. ಒಂದು ಇಪ್ಪತ್ತು ರೂಪಾಯಿ ಕೊಡಿ, ಕಡಲೆ ಬೀಜ ತಿನ್ಕೊಂಡು ಹೋಗ್ತೀವಿ. ಇಪ್ಪತ್ತು ರೂಪಾಯಿ ಕೊಡಿ, ಕಡಲೆ ಬೀಜ ತಿನ್ಕೊಂಡು ಹೋಗ್ತೀವಿ ಹೋಗ್ಬೇಕಾರೆ.
ಅಲ್ಲೇ ದೇವ್ರೆತ್ತ ಟೈಮ್ ಆಗಿತ್ತು. ಇವರೆಲ್ಲ ಡ್ಯಾನ್ಸ್ ಆಡೋಕ್ಕೆ ರೆಡಿ ಆಗ್ತಿದ್ರು. ಒಂದೊಂದು ದೇವ್ರ ಅವತಾರನೂ ಒಬ್ಬೊಬ್ಬರು ಹಾಕ್ಕೊಂಡಿದ್ರು. ತುಂಬ ಚೆನ್ನಾಗಿತ್ತು ನೋಡೋಕೆ ಮಾತ್ರ. ಇಲ್ಲಿ ಹಿತ್ತಾಳೆ ಪಾತ್ರೆ ಎಲ್ಲ ಮಾರ್ತಾಯಿದ್ರು. ಕೇಳೋಣ ಅಂತ ಹೋದೆ ಒಂದು ಸತಿ, ಆದರೆ ತುಂಬ ರೇಟ್ ಹೇಳಿದ್ರು. ಈ ಕಡೆ ಲಾಸ್ಟಲ್ಲಿ ಇದೆಯಲ್ಲ ಅದೊಂದು ಸೆಟ್ನೇ ಸಿಕ್ಸ್ ತೌ ಸಿಕ್ಸ್ ತೌಸಂಡ್ ಹತ್ತತ್ರ ಹೇಳಿದ್ರು. ಇದು ನೋಡಿ, ಇದು ತುಂಬ ರೇಟ್ ಹೇಳಿದ್ರು. ನಮ್ಮ ಫ್ರೆಂಡ್ ಹೇಳಿದ್ಲು, ಇದೇ ರೇಟಿಗೆ ಅಂಗಡಿಲೇ ಸಿಗುತ್ತೆ, ಇಲ್ಲಿ ಕ್ವಾಲಿಟಿನೂ ಚೆನ್ನಾಗಿರಲ್ಲ, ಎಲ್ಲ ಬ್ಲ್ಯಾಕ್ ಆಗುತ್ತೆ, ಬಾ ಬೇಡ ಅಂತ. ಅಂದರೆ ನನಗೆ ದೇವ್ರ ಮನೆ ಡೆಕೋರೇಷನ್ ಎಲ್ಲ ಮಾಡೋದು ಅಂದರೆ ತುಂಬ ಇಷ್ಟ. ದೇವ್ರ ಮನೆಗೆ ಇಡಬೇಕು ಅಂತ ತುಂಬ ದಿವಸದಿಂದ ಆಸೆ ಇತ್ತು. ನೋಡೋಣ ಅಂತ ಕೇಳಿದ್ರು, ಯಪ್ಪ ತುಂಬ ಹೆವಿ ರೇಟ್ ಹೇಳಿದ್ರು, ಅದರಿಂದ ಏನೂ ತೊಗೊಳ್ಳಿಲ್ಲ. ಇಲ್ಲಿ ಬಂದರೆ ನನ್ನ ಮಗನಿಗೆ ಪ್ಯಾಂಟ್ ಮಾರ್ತಾಯಿದ್ರು. ನೋ ಅಂದರೆ ಪ್ಯಾಂಟ್ ಮಾರ್ತಾಯಿದ್ರು, ನನ್ನ ಮಗಂಗಲ್ಲ, ಪ್ಯಾಂಟ್ ಮಾರ್ತಾಯಿದ್ರು. ನನ್ನ ಮಗಂಗೆ ನೋಡೋಣ ತೊಗೊಳ್ಳೋಣ, ಯಾಕಂದರೆ ಅವನು ಊರಲ್ಲಿರೋದ್ರಿಂದ ಅಲ್ಲಿ ಫುಲ್ಲು ರಫ್ ಇದೆ ನೆಲ, ಕೆಳಗಡೆ ನಮ್ಮ ಮನೆ ಮುಂದೆಗಡೆ ಎಲ್ಲ ಸಿಮೆಂಟ್ ನೆಲ ಹಾಕಿದ್ದಾರೆ. ತುಂಬ ಬಿದ್ದು ಬಿದ್ದು ಮಂಡಿ ಎಲ್ಲ ಕಿತ್ಕೊತಾನೆ, ಗಾಯ ಮಾಡ್ಕೊತಾನೆ. ಅದರಿಂದ ನಾನು ಎಲ್ಲಿ ನೋಡಿದ್ರು ಪ್ಯಾಂಟ್ ತೊಗೊತೀನಿ ಅವನಿಗೆ. ಪ್ಯಾಂಟ್ ತೊಗೊಂಡು ಅವ್ನಿಗೊಂದು ಮೂರು ಪ್ಯಾಂಟ್ ತೊಗೊಂಡು ಮನೆ ಕಡೆ ಬರೋಣ ಅಂತ ಬರ್ತಾಯಿದ್ದೋ ಅಷ್ಟೊತ್ತಿಗೆ ಟಮಟೆ ಸ್ಟಾರ್ಟ್ ಮಾಡಿದ್ರು. ನನ್ನ ಫ್ರೆಂಡು ಕೇಳಲೇ ಇಲ್ಲ, ಹೋಗೋಣ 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 ಅಂತ ಹಠ ಮಾಡಿಕೊಂಡು ಕರ್ಕೊಂಡು ಬಂದಳು. ಅಲ್ಲಿ ನಿಂತ್ಕೊಂಡು ಏನು ಮಾಡಿದ್ರು ಕರೀತಾ ಇಲ್ಲ. ಹಾಫ್ ಆನ್ ಅವರ್ ಅಲ್ಲೇ ಮಾಡಿದ್ಲು. ಆಮೇಲೆ ಬೈಕೊಂಡು ನಾವು ಮನೆ ಕಡೆ ಕರ್ಕೊಂಬಂದು ಇವಾಗ ಮನೆಗೆ ಹೋಗ್ತಾಯಿದ್ದೀವಿ. ಮೂರು ಜನನೂ ಒಂದೇ ಬೈಕಲ್ಲಿ ಹೋಗಿದ್ದು. ತುಂಬ ಹಿಂಸೆ ಆಯಿತು, ಯಾಕಂದರೆ ನಾನು ದಪ್ಪ ಇದ್ದೀನಿ, ನನ್ನ ಫ್ರೆಂಡು ದಪ್ಪ ಇದ್ದಾಳಲ್ಲ. ಅದರಿಂದ ಇನ್ನೊಂದು ಫ್ರೆಂಡು ಬಿಡಿ, ಅವಳು ತುಂಬ ಸಣ್ಣ ಇದ್ದಾಳೆ, ಆದರೂ ಸ್ವಲ್ಪ ಹಿಂಸೆ ಆಯಿತು. ಹತ್ರನೇ ಅಲ್ವಾ ಅಂದ್ಬಿಟ್ಟು ಒಂದೇ ಬೈಕಲ್ಲಿ ಹೋಗಿದ್ದು. ಇವಾಗ ಮನೆಗೆ ಬಂದು
ಇವಾಗ ಮನೆಗೆ ಬಂದು ಜಾತ್ರೆ ಎಲ್ಲ ಮುಗಿಸ್ಕೊಂಡು, ಜಾತ್ರೆಲೆಲ್ಲ ನೋಡಿಕೊಂಡು ಸ್ವಲ್ಪ ಒಂದೆರಡು ಶ್ರಗ್ಗು ಮತ್ತು ಒಂದೆರಡು ನನ್ನ ಮಗನ ಪ್ಯಾಂಟ್ ತೊಗೊಂಡೆ ನಾನು ಅಷ್ಟೇ, ಇನ್ನೇನು ತೊಗೊಳ್ಳಿಲ್ಲ.
ನನಗೆ
ನಮ್ಮ ಡುಮ್ಮು ಸ್ವೆಟರ್ ತೊಗೊಂಡ್ಲು ಎರಡು, ಚೆನ್ನಾಗಿತ್ತು, ಪರವಾಗಿಲ್ಲ. ತೊಗೊಂಡು ಇವಾಗ ಮನೆಗೆ ಬಂದು ಇವಾಗ ನಮ್ಮ ನಮ್ಮ ಮನೆಗೆ ನಾವು ಹೊರಡಬೇಕು. ನನ್ನ ಫ್ರೆಂಡು ಎಲ್ಲರಿಗೂ ಐಸ್ ಕ್ರೀಮ್ ಕೊಡಿಸಿದ್ದಾಳೆ. ನನ್ನ ಇವಳು ತಿನ್ನಲ್ವಂತೆ, ಇವಳು ಡಯಟ್ ಅಂತೆ. ನೋಡೋಣ, ಹೇಳಿದ್ದೀನಲ್ಲ ಲಾಸ್ಟ್ ವ್ಲಾಗಲ್ಲಿ ಎಷ್ಟು ಸಣ್ಣ ಆಗ್ತಾಳೆ ಅಂತ ನೋಡಬೇಕು. ಇವಾಗ ಮನೆಗೆ ಬಂದೆ, ಟೈಮ್ ಬಂದು ಸಿಕ್ಸ್ ತರ್ಟಿ ಆಗಿದೆ. ತುಂಬ ಸುಸ್ತಾಗಿದೆ ಜಾತ್ರೆಲೆಲ್ಲ ಓಡಾಡಿ. ಅಡುಗೆ ಏನು ಮಾಡೋಂಗಿಲ್ಲ, ಸಾಂಬಾರು ಅನ್ನ ಇದೆ, ಸ್ವಲ್ಪ ಮುದ್ದೆ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಫೋಲ್ಡ್ ಮಾಡೋ ಬಟ್ಟೆ ಇದೆ, ಫೋಲ್ಡ್ ಮಾಡ್ಕೋಬೇಕು. ಏನೇ ಪುಟ್ಟ ಪುಟ್ಟ ಕೆಲಸ ಇದ್ದರೂ ಇವತ್ತೇ ಮುಗಿಸ್ಕೋಬೇಕು, ಯಾಕಂದರೆ ನಾಳೆಯಿಂದ ಮಂಡೇ ಡ್ಯೂಟಿ ಶುರು ಆಗುತ್ತೆ, ಡ್ಯೂಟಿಗೆ ಹೋಗಬೇಕು. ಮಂಡೇ ಬಂದರೆ ಸ್ವಲ್ಪ ಬೋರ್ ಆಗುತ್ತೆ, ಆದರೂ ಏನು ಮಾಡೋದು, ಹೋಗಲೇಬೇಕು. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಇಲ್ಲಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.